ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎಸ್ ವಿಚಾರವಾಗಿ ನಿಮ್ಗೆ ಗೊತ್ತಿದೆ, ಇವತ್ತು ಹೈಕೋರ್ಟ್ ಅಲ್ಲಿ ಒಂದು ವಿಚಾರಣೆ ಇದೆ. ಏನು ಐವತ್ತಾರು ಪ್ರತಿಶತ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕೆ ಎ ಟಿ ನೀಡಿರುವಂತಹ ಆದೇಶವನ್ನ ಪ್ರಶ್ನಿಸಿ ಈಗ ಸರ್ಕಾರ ಮತ್ತು ಕೆಪಿಎಸ್ಸಿ ಮೇಲ್ಮನವಿಯನ್ನ ಹೈಕೋರ್ಟ್ ಹಾಕೊಂಡಿದ್ದಾರೆ. ಸೊ ಇವತ್ತು ವಿಚಾರಣೆ ನಡೆಯುತ್ತೆ, ಏನೆಲ್ಲ ಆಗಬಹುದು ಅನ್ನೋದು ಒಂದ್ ಕಡೆ ಆದ್ರೆ, ಇವತ್ತು ಇನ್ನೊಂದು ಮಾಹಿತಿ ಬಂದಿದೆ, ನೀವು ಬೆಳಗ್ಗೆ ಆಲ್ರೆಡಿ ಪತ್ರಿಕೆಯಲ್ಲಿ ಓದಿರ್ತೀರಾ. ಏನು ಅಂತಂದ್ರೆ, ಕೆಪಿಎಸ್ಸಿ ಅವರು ಕೆ ಎಸ್ ಮುಖ್ಯ ಪರೀಕ್ಷೆಯ ಮೌಲ್ಯಮಾಪನ ಮತ್ತು ಕೆಲವೊಂದಿಷ್ಟು ಪ್ರಕ್ರಿಯೆಗಳನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಈಗ ಕೆ ಎ ಟಿ ನೀಡಿರುವಂತಹ ಆದೇಶದ ಅನ್ವಯ, ಇವನ್ ಅದೇ ಆದೇಶದ ಪ್ರಕಾರ ನೋಡಿದ್ರೆ ಈ ಒಂದು ತ್ರೀ ಏಯ್ಟಿ ಫೋರ್ ನೋಟಿಫಿಕೇಶನ್ಗೆ ಬ್ರೇಕ್ ಬೀಳುವಂತ ಸಾಧ್ಯತೆ ಇದೆ. ಸೊ ಅದಕ್ಕೆ ಅವರು ಇವನ್ ಈಗ ಹೈಕೋರ್ಟ್ಗೆ ಅಪ್ರೋಚ್ ಮಾಡಿರುವಂತದ್ದು. ಹೈಕೋರ್ಟ್ ಅಲ್ಲೂ ಕೂಡ ಇನ್ನು ಏನ್ ತೀರ್ಪು ಬರುತ್ತೆ, ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಆದ ಕಾರಣ ನಾವೇನಾದ್ರೂ ಮೌಲ್ಯಮಾಪನ ಮಾಡಿ ಇಟ್ಕೊಂಡ್ವಿ ಎಲ್ಲವನ್ನ, ಆಮೇಲೆ ಇದು ತುಂಬಾ ವೆಚ್ಚದಾಯಕ ಆಗಿದೆ, ಸೊ ಅದಕ್ಕೆ ಆ ಮೌಲ್ಯಮಾಪನ ಇವೆಲ್ಲ ಪ್ರಕ್ರಿಯೆಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಸೆನ್ಸ್ ಇರೋರು, ಇಷ್ಟು ಆ ವೆಚ್ಚ ಆಗುತ್ತೆ ಅಂತ ಯೋಚನೆ ಮಾಡೋರು ಪ್ರಶ್ನೆ ಪತ್ರಿಕೆ ನೀವು ಹಿಂಗೆಂಗೋ ಪ್ರಿಂಟ್ ಮಾಡಿ ಎರಡೆರಡು ಸಲ ಪರೀಕ್ಷೆ ಮಾಡಿದ್ರಲ್ಲ, ಅವಾಗ ನಿಮಗೆ ಈ ಕಾಮನ್ ಸೆನ್ಸ್ ಇರ್ಲಿಲ್ವಾ ಅನ್ನೋದು ಅಭ್ಯರ್ಥಿಗಳ ಮನದಾಳದ ಪ್ರಶ್ನೆ. ಅದೇನೇ ಇರಲಿ, ಕೆಪಿಎಸ್ಸಿ ಮತ್ತು ಸರ್ಕಾರಕ್ಕೆ ಸ್ಪಷ್ಟವಾಗಿ ಗೊತ್ತಾದಂತಿದೆ, ನಮ್ಮ ಒಂದು ಪರವಾಗಿ ಹೈಕೋರ್ಟ್ ಕೂಡ ಆದೇಶ ಕೊಡಲ್ಲ ಅನ್ನೋದು ಅವ್ರಿಗೆ ಶೋರ್ ಗೊತ್ತು. ನಾನು ಮೊದಲಿಂದ ಹೇಳ್ತಾ ಇರೋದು ಇದೆ, ಲೀಗಲ್ಲಿ ಯಾವುದೇ ರೀತಿಯಾದಂತಹ ಪ್ರೊಟೆಕ್ಷನ್ ಆ ಒಂದು ಆಕ್ಟಿಗೆ ಇಲ್ಲ, ಅದಕ್ಕೆ ಅಭ್ಯರ್ಥಿ ಅದನ್ನ ಪ್ರಶ್ನೆ ಮಾಡಿರುವಂತದ್ದು. ಈಗ ಹೈಕೋರ್ಟ್ ಕೂಡ ಈ ವಿಷಯದಲ್ಲಿ ಯಾವ ರೀತಿ ತೀರ್ಪು ಕೊಡುತ್ತೆ ಅನ್ನೋದು ಆಲ್ರೆಡಿ ಸರ್ಕಾರ ಮತ್ತು ಕೆಪಿಎಸ್ಸಿಗೆ ಮುನ್ಸೂಚನೆ ಇದೆ. ಅದಕ್ಕೆ ಅವರು ಯಾವುದೇ ರೀತಿಯಾದಂತಹ ಅವಸರವನ್ನು ಮಾಡಿಲ್ಲ ಈ ಪ್ರಕರಣದಲ್ಲಿ. ಮೇಲ್ಮನವಿಯನ್ನು ಹಾಕೋದಕ್ಕೂ ಕೂಡ ತುಂಬಾ ಡಿಲೇ ಮಾಡಿದ್ರು. ಇವನ್ ಈಗ ಕೆ ಎಸ್ ಪ್ರಕ್ರಿಯೆಯನ್ನು ಕೂಡ ಅವ್ರು ಮಾಡ್ತಿಲ್ಲ. ಬಟ್ ಬೇರೆ ವಿಚಾರದಲ್ಲಿ ನೀವು ನೋಡಿರ್ಬೋದು, ತೀರ್ಪು ಬರೋಕ್ಕಿಂತ ಮುಂಚೆನೆ ಎಲ್ಲ ಪ್ರಕ್ರಿಯೆಗಳನ್ನ ಮಾಡಿ ಮುಗಿಸ್ಬಿಟ್ಟಿದ್ರು. ಯಾವಾಗ ಅಂತಂದ್ರೆ ಈ ಹಿಂದಿನ ಪೂರ್ವಭಾವಿ ಪರೀಕ್ಷೆ ವಿಚಾರದಲ್ಲಿ ಏನ್ ಕೋರ್ಟ್ ಕೇಸ್ ನಡೀತಾ ಇತ್ತು, ಆದ್ರೂ ಅವ್ರು ಮುಖ್ಯ ಪೂರ್ವಭಾವಿ ಪರೀಕ್ಷೆ ತಯಾರನ್ನು ನಡೆಸಿದ್ರು. ಕಾರಣ ಅವ್ರಿಗೆ ನಂಬಿಕೆ ಇತ್ತು, ಕೆ I T ಹಿಂಗೋ ನಮ್ಮ ಪರವಾಗಿ ತೀರ್ಪು ಕೊಡುತ್ತೆ, ಇಲ್ಲೇನೋ ಆಗುತ್ತೆ, ನಾವು ಮುಖ್ಯ ಪರೀಕ್ಷೆನ ಮಾಡ್ತೀವಿ ಅಂತ. ಬಟ್ ಈಗ ಅವರಿಗೆ ಆ ನಂಬಿಕೆ ಇಲ್ಲ. ಕಾರಣ ಇದು ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೇಸ್. ಖಂಡಿತವಾಗಿಯೂ ಈ ಕೇಸಲ್ಲಿ ಸರಿಯಾದ ರೀತಿಯಾದಂತ ಏನು ಆರ್ಗ್ಯುಮೆಂಟ್ಸ್ ನಡೆದ್ರೆ, ಸರಿಯಾದ ರೀತಿಯಾದಂತ ಎವಿಡೆನ್ಸ್ ಎಲ್ಲ ಸಬ್ಮಿಟ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಒಂದು ಏನು ಅಭ್ಯರ್ಥಿಗಳಿದ್ದಾರೆ, ಈ ಅಭ್ಯರ್ಥಿ ಆ ಪ್ರಕರಣನ ಹೂಡಿದ್ರೆ ಅವರ ಪರವಾಗಿ ತೀರ್ಪು ಬರುವಂತ ಸಾಧ್ಯತೆ ಇದೆ. ಬಟ್ ಆದ್ರೆ ಈ ಪ್ರಕರಣವನ್ನ ನಾವು ವೀಕ್ ಆಗೋದಕ್ಕೆ ಬಿಡಬಾರ್ದು ಅಂತ ನಾನು ಮುಂಚೆಯಿಂದ ಕೂಡ ಹೇಳಿದ್ದೀನಿ. ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವರು ಪಾಪ ಸಹಾಯವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ನನ್ನ ಕಡೆಯಿಂದ ಮತ್ತು ಹೋಲ್ ಎಲ್ಲ ಕೆ ಎಸ್ ಆಸ್ಪಿರೆಂಟ್ಸ್ ಪಾಪ ಯಾರೆಲ್ಲ ನೊಂದ ಅಭ್ಯರ್ಥಿಗಳಿದ್ದಾರೆ ಅವ್ರ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಕಾರಣ ಈ ಪ್ರಕರಣದಲ್ಲಿ ತುಂಬಾ ಅವಿರತವಾಗಿ ಪ್ರಯತ್ನ ಪಾಡ್ತಾ ಮಾಡ್ತಾ ಇರುವಂತದ್ದು. ಆ ಏನು ಕೆ ಡಿ ಕೇಸನ್ನ ಗೆದ್ಕೊಂಡು ಬಂದಿದ್ದಾರೆ ಆ ಒಂದು ಅಭ್ಯರ್ಥಿ, ಅವರು ಕೂಡ ಈಗ ಹೈಕೋರ್ಟ್ ಅಲ್ಲಿ ಅಗೇನ್ ಅಷ್ಟೇ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತಾರೆ. ಇದು ಒಂದು ಸರ್ಕಾರ, ಕೆಪಿಎಸ್ಸಿ ಮತ್ತು ಒಬ್ಬ ಅಭ್ಯರ್ಥಿಯ ನಡುವೆ ನಡೀತಾ ಇರುವಂತಹ ಒಂದು ಫೈಟ್. ಇಡೀ ಕೆ ಎ ಎಸ್ ನ ಒಂದು ನೋಟಿಫಿಕೇಶನ್ ನ ಭವಿಷ್ಯವನ್ನ ನಿರ್ಧಾರ ಮಾಡುವಂತ ಕೇಸ್ ಇದು. ಇಲ್ಲಿ ಯಾವ ರೀತಿಯಾಗಿ ತೀರ್ಪು ಬರುತ್ತೆ ಅಂತ ಯಾರಿಗೂ ಕೂಡ ಅಷ್ಟು ಈಸಿಯಾಗಿ ಗೆಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಕೆ ಪಿ ಎಸ್ ಸಿ ಅವರು ಸ್ಟಾಪ್ ಮಾಡಿದಾರಂತೆ. ಕೆಲವರು ಆಲ್ರೆಡಿ ಪ್ರಿಡಿಕ್ಟ್ ಮಾಡ್ತಾ ಇದ್ರಪ್ಪ ಕೆಲವೊಂದಿಷ್ಟು ಗ್ರೂಪ್ಗಳಲ್ಲಿ, ಮುಖ್ಯ ಪರೀಕ್ಷೆ ಫಲಿತಾಂಶ ಇವತ್ತು ಬಂದ್ಬಿಡುತ್ತೆ, ಇನ್ನೇನು ವ್ಯಾಲ್ಯೂಯೇಷನ್ ಶುರು ಆಗ್ಬಿಟ್ಟಿದೆ, ಗ್ರೀನ್ ಸಿಗ್ನಲ್ ಬಂದಿದೆ, ವೈಟ್ ಸಿಗ್ನಲ್, ರೆಡ್ ಸಿಗ್ನಲ್ ಏನೇನೋ ಹೇಳ್ತಿದ್ರು. ಅವರೆಲ್ಲ ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲ ಇವಾಗ ಸುಮ್ಮನಾಗೆ ಆಗ್ತಾರೆ, ಆಗ್ಲೇಬೇಕು. Because ಅಷ್ಟೆಲ್ಲ ಅನ್ಯಾಯ ಆದಾಗ ಬಂದು ಧ್ವನಿ ಎತ್ತಲಿಲ್ಲ, ಸ್ವಲ್ಪ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂತವರೆಲ್ಲ ಮುಖ್ಯ ಪರೀಕ್ಷೆ ಫಲಿತಾಂಶದ ಬಗ್ಗೆ ಪ್ರಿಡಿಕ್ಷನ್ ಮಾಡ್ತಾ ಇದ್ರು. ಬಟ್ ಈಗ ಪ್ರಿಡಿಕ್ಷನ್ಗೆ ಬ್ರೇಕ್ ಬಿದ್ದಿದೆ. ಅಂಡ್ ಕೆ ಪಿ ಎಸ್ ಸಿಗೂ ಗೊತ್ತಾಗಿದೆ, ಅವರು ಕೂಡ ಬ್ರೇಕ್ ಹಾಕೊಂಡಿದ್ದಾರೆ. ಮುಂದೆ ಏನೇನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ, ಕೇಸ್ ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದು ಕಂಪ್ಲೀಟ್ ಆಗಿ ನಿಮ್ಗೆ ಡೀಟೇಲ್ಸ್ ತಿಳಿಸ್ತಾ ಹೋಗ್ತೀನಿ. ಅಂಡ್ ಇವತ್ತಿನ ಒಂದು ವಿಚಾರಣೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದು ಕೂಡ ನಿಮ್ಗೆ ಸಂಜೆ ಮಾಹಿತಿ ಸಿಗುತ್ತೆ. ಅಂಡ್ ಲೈವ್ ಹಿಯರಿಂಗ್ ಕೂಡ ನೋಡ್ಬೋದು ನೀವು. ಬಟ್ ಅದು ನಾನು ಲಿಂಕ್ ಪ್ರೊವೈಡ್ ಮಾಡ್ತಿದ್ದೆ, ಬಟ್ ಬೇಡ ಅನ್ನೋ ಒಂದು ನಿರ್ಧಾರ ಇದೆ, ಅದಕ್ಕೋಸ್ಕರ. ಬಟ್ ನಿಮ್ಗೆ ಅದೇನೇ ಇದ್ರು ಕೂಡ ಕ್ಲಿಪ್ಪಿಂಗ್ಸ್ ಏನಾದ್ರು ಇದ್ರೆ ನಾನು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಆರ್ಗ್ಯುಮೆಂಟ್ಸ್ ಯಾವ ರೀತಿ ಇನ್ ಕೇಸ್ ಡೇಟ್ ಕೊಟ್ಟರು ಕೂಡ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದ.